ನಮಸ್ಕಾರ. ಫಸ್ಟ್ ಡೇ ಫಸ್ಟ್ ಶೋ ನರ್ತಕಿಲಿ ನೋಡಿ ಬಂದೆ. ನೀವು ಎಷ್ಟು ಜನ ನೋಡಿದ್ರಿ? ನೋಡಿಲ್ಲ.
ಎಲ್ಲರೂ.
ನೀವು ನೋಡಿದ್ರ? ಹೆಂಗಿತ್ತು ಸೆಲೆಬ್ರೇಷನ್ ಒಳಗಡೆ? ಸೊ ಆಸ್ ಅ ಫ್ಯಾನ್ ನಾನು as a team member first time ನೋಡ್ತಿರೋ, but as a fan ನೋಡಿದೆ ನಾನು. As a team member, as a fan ನೋಡಿದೆ. ಸೊ ನನಗಂತೂ ಡಬಲ್ ಧಮಾಕ. ಸರ್ ಜೊತೆ ವರ್ಕ್ ಮಾಡೋದಲ್ಲದೆ ಸರ್ ಫ್ಯಾನ್ ಆಗಿ ಸರ್ ಸಿನಿಮಾ ನಾವು ಎರಡೂವರೆ ವರ್ಷದ ನಂತರ ಸರ್ನ ಮಾಸಿ ಅವತಾರದಲ್ಲಿ ನೋಡೋದೊಂದು ಸೆಲೆಬ್ರೇಷನೇ ಬೇರೆ. ಒಳಗಡೆ ಫುಲ್ ಸಡಗರ ಸಂಭ್ರಮ. I think as a fan ಕೂಡ ನಾನು ತುಂಬಾ ಎಂಜಾಯ್ ಮಾಡಿದ್ದೀನಿ. ಕಿರ್ಚಾಡಿ, ವಿಸಿಲ್ ಹಾಕಿ, ಕುಣಿದು ಕುಪ್ಪಳಿಸಿ, ಎಲ್ಲ ವಾಯ್ಸ್ ಎಲ್ಲ ಕ್ರ್ಯಾಕ್ ಮಾಡ್ಕೊಂಡು, but it's just an amazing moment ಎಲ್ಲರಿಗೂ. I think ಸಾರ್ಥಕ ಆಯಿತು. ಎರಡೂವರೆ ವರ್ಷ ವೇಟ್ ಮಾಡಿದ್ರು ಪರವಾಗಿಲ್ಲ, ಇಷ್ಟು ಬ್ಯೂಟಿಫುಲ್ ಆಗಿರೋ ಸಿನಿಮಾ ವಿಜಯ್ ಕಾರ್ತಿಕೇಯ ಅವ್ರು ಕೊಟ್ಟಿದ್ದಾರೆ. I think fans ಎಲ್ಲರೂ ನೋಡಿ ಇನ್ನೂ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಲ್ಲಿ. ಸೊ ಇದಕ್ಕಿಂತ ಇನ್ನೇನು ಬೇಕು?
sudeep sudeep ಸರ್ ಜೊತೆ ಸ್ಪೆಂಡ್ ಮಾಡಿದಂತಹ ಟೈಮ್ ಬಗ್ಗೆ ಹೇಳೋದಂದ್ರೆ ಅವ್ರದ್ದೊಂದು sweet memory.
Almost hundred days ನಾವು ಶೂಟ್ ಮಾಡಿದ್ದೀವಿ. ಆಲ್ಮೋಸ್ಟ್ ಹಂಡ್ರೆಡ್ ಡೇಸ್ ಸರ್ ಜೊತೆ ಇದ್ದಿದ್ರಿಂದ it's almost Bigg Boss span ಅದು. ಸೊ ನಮಗೆ ಆಸ್ ಅ ಫ್ಯಾನ್ ಒಂದು ಸೆಲ್ಫಿಗೋಸ್ಕರ ಕಾಯ್ತಿದ್ದೀನಿ ನಾನು ಹುಡುಗಿ. ಅಂಥದ್ರಲ್ಲಿ ಸರ್ ಜೊತೆ ಹಂಡ್ರೆಡ್ ಡೇಸ್ ಸ್ಪೆಂಡ್ ಮಾಡೋ ಅವಕಾಶ ಸಿಕ್ತು. ದೇವ್ರಿಗೆ thanks ಹೇಳಬೇಕು ಇಂಥ ಒಂದು ಅವಕಾಶ.
ನೀವು ಸೆಲೆಕ್ಟ್ ಆಗಿದ್ದು ಹೇಗೆ?
ನನಗೆ ಒಂದು ವೆಬ್ ಸೀರೀಸ್ ಮಾಡಿದೆ, ಅದ್ರದ್ದು ಆರ್ಟಿಕಲ್ ಟೈಮ್ಸ್ ಆಫ್ ಇಂಡಿಯಾ ಪೇಪರಲ್ಲಿ ಬಂದಿತ್ತು. ಅಲ್ಲಿಂದ ಮ್ಯಾನೇಜರ್ ಬಾಬು ಅಂತ ಸೆಲೆಕ್ಟ್ ಮಾಡಿದ್ರು. ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಶ್ರೀರಾಮ್ ಸರ್ ನನ್ನ ಪ್ರೊಫೈಲ್ ನೋಡಿ ನನಗೆ ಶಾರ್ಟ್ ಲಿಸ್ಟ್ ಮಾಡಿದ್ರು. ಸರ್ಗೆ ಲುಕ್ ಟೆಸ್ಟ್ ಆದ ನಂತರ ಸರ್ ಆಮೇಲೆ ಡೈರೆಕ್ಟರ್, ಪ್ರೊಡ್ಯೂಸರ್ ನನ್ನ ಲುಕ್ ಟೆಸ್ಟ್ ನೋಡಿಬಿಟ್ಟು ಓಕೆ ಅಂದಿದ್ದು. ಸೊ I think majorly ಏನಂದರೆ, ಪೊಲೀಸ್ ಕಾಪ್ ಅಂತ ಬಂದಾಗ ಹೈಟ್, ಪರ್ಸ್ನಾಲಿಟಿ ಮೇನ್ ಬೇಕು. ಸೊ ನನಗೆ ಅದು ಪ್ಲಸ್ ಪಾಯಿಂಟ್ ಆಯಿತು ಅಷ್ಟೇ.
ಹೇಗೆ ಅನಿಸ್ತು ಮೂವಿ ನೋಡಿ ನೀವು ಆನ್ ಸ್ಕ್ರೀನ್ ಅಲ್ಲಿ, ಆಫ್ಟರ್ ಹ್ಯೂಜ್ ಫ್ಯಾನ್ಸ್ ನ ಹ್ಯೂಜ್ ರೆಸ್ಪಾನ್ಸ್ ನೋಡಿ?
ಸಿ, ಫ್ಯಾನ್ಸ್ ಈ ಥರ ಸೆಲೆಬ್ರೇಟ್ ಮಾಡ್ತಾರೆ ಅಂತ ಗೊತ್ತು ಸರ್ ಫಿಲ್ಮ್ಸ್ನ. ಬಟ್ ಆಸ್ ಅ ಫ್ಯಾನ್ ನಾನು ಸಿ ಅವ್ರ ಜೊತೆ ವರ್ಕ್ ಮಾಡಿ ಆಲ್ಮೋಸ್ಟ್ ಎವ್ರಿ ಸೀನಲ್ಲಿ ನಾನು ಅವ್ರ ಜೊತೆ ಕಾಣಿಸ್ಕೊಂತಿದ್ದೀನಿ. ಇದಕ್ಕಿಂತ ಇನ್ನೇನು ಬೇಕು? ನಾನು ಆ್ಯಕ್ಚುಲಿ ಸಿನಿಮಾನ ಸಿನಿಮಾದಲ್ಲಿ ನಾನು ನನ್ನನ್ನು ನೋಡಲಿಲ್ಲ, ಸರನ್ನೇ ನೋಡ್ತಾ ಇದ್ದೆ, because I was busy watching him. ನಾನು ನನ್ನನ್ನು ಗಮನಿಸ್ಲಿಲ್ಲ. ಈಗ ನನಗೋಸ್ಕರ ನಾನು ಮತ್ತೆ ನೋಡ್ತೀನಿ. ಈಗ ಸರ್ಗೋಸ್ಕರ ನೋಡಿದ್ದೀನಿ.
Thank you.
Thank you.